ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣದ ಆರೋಪಕ್ಕೆ ಸಂಬಂಧಪಟ್ಟಂತೆ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ಅಗೆದ ಸ್ಥಳದಲ್ಲಿ ಬುರುಡೆ ಜೊತೆ ಮತ್ತೊಂದು ಬುರುಡೆ ಪ್ಲಾಂಟ್ ಮಾಡಿತ್ತ ಆ ಟೀಮ್ ಅನ್ನೋ ಅನುಮಾನ ಈಗ ಕಾಡ್ತಾ ಇದೆ. ನೇತ್ರಾವತಿ ನದಿ ತೀರದ ಒಂದು ನಿಗೂಢ ಜಾಗದಲ್ಲಿ ಬುರುಡೆ ಪ್ಲಾಂಟ್ ಮಾಡಲಾಗಿದೆ. ಆ ಪ್ಲಾಂಟ್ ಮಾಡಿರುವಂತ ಅನುಮಾನದ ಮೇಲೆ ಎಸ್ ಐ ಟಿ ತನಿಖೆ ಮಾಡಿದೆ. ಈ ಚಿನ್ನಯ್ಯನಿಗೆ ಬುರುಡೆ ಪ್ಲಾಂಟ್ ಬಗ್ಗೆ ಒಂದು ಟೀಮ್ ಅಲ್ಲಿ ವರ್ಕ್ ಮಾಡಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಹೇಗೆ ಪ್ಲಾಂಟ್ ಮಾಡಬೇಕು ಅನ್ನೋದನ್ನ ನೀಟಾಗಿ ಅಲ್ಲೊಂದು ಟೀಮ್ ವರ್ಕ್ ಮಾಡಿತ್ತು ಅಂತ ಗೊತ್ತಾಗ್ತಾ ಇದೆ. ಆ ಜಾಗವನ್ನ ಶೋಧದ ವೇಳೆ ತೋರಿಸುವಂತ ಪ್ಲಾನ್ ಅನ್ನ ಆ ತಂಡ ಮಾಡಿಕೊಂಡಿತ್ತು. ಹೀಗಾಗಿ ಅದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದೆ ಎಸ್ ಐ ಟಿ. ನೋಡಿ, ಇದು ಹೇಗೆ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ, ಬುರುಡೆಗಳಿಂದ ಆಚೆಯಿಂದ ಆ ಬುರುಡೆಗಳನ್ನ ತರೋದು, ಆ ಸ್ಕೆಲೆಟನ್ಗಳನ್ನ ತರೋದು, ತಮಗೆ ಬೇಕಾದ ಜಾಗದಲ್ಲಿ ಹೂತಾಕೋದು, ಎಸ್ ಐ ಟಿಗೆ ಅದೇ ಜಾಗವನ್ನ ತೋರಿಸೋದು. ನೋಡಿ, ಇದೇ ಜಾಗದಲ್ಲಿ ನಾನು ಶವಗಳನ್ನು ಹೂತಾಕಿದ್ದೆ ಯಾರದ್ದೋ ನಿರ್ದೇಶನದ ಮೇಲೆ ಅಂತ ಹೇಳಿದಾಗ ಹೇಗೋ ಉತ್ಖನನ ಮಾಡುತ್ತೆ, ಎಸ್ ಐ ಟಿ ಅಗಿಯುತ್ತೆ. ಅಗದಾಗ ಅಲ್ಲಿ ಸ್ಕೆಲೆಟನ್ ಸಿಗುತ್ತೆ, ಮೃತದೇಹದ ಅವಶೇಷಗಳು ಸಿಗುತ್ತೆ, ಕಳೆಬರಗಳು ಸಿಗುತ್ತೆ. ಆಗ ತಾನು ಹೇಳಿದ್ದೆಲ್ಲವೂ ಕೂಡ ನಿಜ ಅನ್ನೋದಾಗುತ್ತೆ. ತನ್ನ ಉದ್ದೇಶ ಕೂಡ ಇಲ್ಲಿ ಈಡೇರುತ್ತೆ. ಅವನ ಉದ್ದೇಶ ಜೊತೆಗೆ ಅವನದೊಂದು ತಂಡ ಇತ್ತಲ್ಲ, ಮಾಸ್ಟರ್ ಪ್ಲಾನ್ ಅನ್ನು ರೆಡಿ ಮಾಡ್ಕೊಂಡಿದ್ರಲ್ಲ, ಆ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಫೇಲ್ ಆಗಿದೆ ತಂಡ. ಯಾಕೆಂದ್ರೆ ಈತ ತೋರಿಸಿದ ಹದಿನೈದು ಹದಿನಾರು ಸ್ಪಾಟ್ಗಳನ್ನಾಗಿದಾಗ ಒಂದು ಎರಡು ಸ್ಪಾಟ್ಗಳನ್ನ ಬಿಟ್ರೆ ಬೇರೆಲ್ಲ ಖಾಲಿ ಖಾಲಿ, ಸಿಕ್ಕಿದ್ದು ಬರೀ ಮಣ್ಣು ಮಾತ್ರ. ಮಣ್ಣಿನ ಹೊರತಾಗಿ ಏನೂ ಸಿಕ್ಕಿಲ್ಲ. ಒಂದು ಕಡೆ ಮೂಳೆಗಳು ಸಿಕ್ಕಿದೆ, ಮತ್ತೊಂದು ಕಡೆ ಕೆಲವಷ್ಟು ಭಾಗಗಳು ಸಿಕ್ಕಿದಾವ. ಆದರೆ ತೋರಿಸಿದಂಥ ಬಹುತೇಕ ಜಾಗಗಳಲ್ಲಿ ಈತ ಫೇಲ್ ಆಗಿದ್ದಾನೆ. ಒಂದು ಟೀಮ್ ವರ್ಕ್ ಮಾಡಿತ್ತು ಅಂತ ಹೇಳಿದಾಗ ಆ ಸ್ಕೆಲೆಟನ್ಗಳನ್ನ ಊತ ಹಾಕ್ಲಿಕ್ಕೆ ಪ್ಲಾನ್ ಮಾಡಿದ್ರು ಇವರು. ಹೂತಾಕಿ ಯಾರದ್ದೋ ಮೇಲೆ ಎತ್ತಿ ಕಟ್ಟುವಂತ ಪ್ಲಾನ್ ಇತ್ತು. ಯಾರೋ ನಮ್ಗೆ ನಿರ್ದೇಶನ ಕೊಡ್ತಾ ಇದ್ರು, ಅವರ ಮಾತುಗಳನ್ನು ಕೇಳ್ತಾ ಇದ್ವಿ ನಾವು, ಅವರ ನಿರ್ದೇಶನದಂತೆ ನಾವು ಹೂತಾಕ್ತಾ ಇದ್ವಿ ಅಂತ ಹೇಳುವಂತ ಒಂದು ಸ್ಕೆಚ್ ಹಾಕೊಂಡಿದ್ರು. ಬಟ್ ಇಲ್ಲಿ ಫೇಲ್ ಆಗಿದ್ದು ಎಲ್ಲಿ, ಯಾಕೆ, ಏನು ಎತ್ತ ಅಂತ ಹೇಳಿ ಈಗ ಆ ಇಡೀ ತಂಡ ಕೈ ಕೈ ಚಿಕ್ಕೊಳ್ತಾ ಇದೆ, ನಮ್ಮ ಪ್ಲಾನ್ ಫೇಲ್ ಆಯಿತು ಅಂತ ಹೇಳಿ. ಈಗ ಅದು ಒಂದು ಭಾಗ. ಬಟ್ ಈ ಚಿನ್ನಯ್ಯ ಅರೆಸ್ಟ್ ಆಗಿದ್ದಾನಲ್ಲ, ಎಸ್ ಐ ಟಿ ವಶದಲ್ಲಿದ್ದಾನೆ. ಎಸ್ ಐ ಟಿ ಇವನನ್ನ ಫುಲ್ ಡ್ರಿಲ್ ಮಾಡುತ್ತೆ. ಪ್ರತಿ ದಿನವೂ ಕೂಡ ಇವನ ಎಲ್ಲ ವಿಚಾರಗಳನ್ನ ಬಾಯಿ ಬಿಡಿಸುವಂತೆ ಕೆಲಸ ಮಾಡುತ್ತೆ. ಆಗ ಯಾರ ಹೆಸರು ಆಚೆ ಬರುತ್ತೆ, ಇವರ ಆ ಪ್ಲಾಂಟ್ ಮಾಡುವಂತ ಕೆಲಸವನ್ನ, ಆ ಖತರ್ನಾಕ್ ಐಡಿಯಾವನ್ನ ಯಾರು ಕೊಟ್ಟಿದ್ರು, ಎಲ್ಲೆಲ್ಲಿ ಪ್ಲಾಂಟ್ ಮಾಡುವಂತ ಉದ್ದೇಶವನ್ನ ಹೊಂದಿದ್ರು, ಯಾವ ಊರಿನಲ್ಲಿ ಕೂತ್ಕೊಂಡು ಪ್ಲಾನ್ ಮಾಡಿದ್ರು, ಡೆಲ್ಲಿಲಿ ಕೂತ್ಕೊಂಡಿದ್ರ, ಮುಂಬೈಲಿ ಕೂತ್ಕೊಂಡಿದ್ರ, ವಿದೇಶದಲ್ಲಿ ಕೂತ್ಕೊಂಡಿದ್ರ, ಕರ್ನಾಟಕದಲ್ಲಿ ಕೂತ್ಕೊಂಡಿದ್ರ, ಯಾರವರು, ಇದ್ರ ಹಿಂದಿರುವಂತ ಆ ಕುತಂತ್ರಿಗಳ ತಂಡದ ನಾಯಕ ಯಾರು, ಎಷ್ಟು ಜನ ವರ್ಕ್ ಮಾಡಿದ್ದಾರೆ, ಇವರ ಉದ್ದೇಶ ಏನಾಗಿತ್ತು, ಎಲ್ಲವನ್ನೂ ಕೂಡ ಈ ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಅಂತ ಕರೆಯಲ್ಪಡುವ ಚಿನ್ನಯ್ಯನನ್ನ ಆತನ ಬಾಯಿಯಿಂದ ಎಲ್ಲವನ್ನೂ ಕೂಡ ಕಕ್ಕಿಸಲಾಗತ್ತೆ.
ಆತ ಸತ್ಯವನ್ನ ಬಾಯ್ಬಿಟ್ಟ ನಂತರದಲ್ಲಿ ನಿಜವಾದ ಅಸಲಿ ಕತೆ ಶುರುವಾಗತ್ತೆ. ಅವರೆಲ್ಲರೂ ಕೂಡ ಆಚೆ ಬರ್ತಾರೆ. ಆಗ ಇಡೀ ಪ್ರಕರಣದ ಮಸಲತ್ತು ಬಟಾ ಬಯಲಾಗತ್ತೆ.